ಇನ್ನು ಕೆಪಿಎಸ್ಸಿಯಲ್ಲಿ ನೇಮಕಾತಿ ಆಯ್ಕೆ ಪಟ್ಟಿಯೇ ನಾಪತ್ತೆಯಾಗಿದೆ. ಆಯ್ಕೆ ಪಟ್ಟಿ ನಾಪತ್ತೆ ಕುರಿತು ಪೊಲೀಸ್ ಠಾಣೆಗೆ ದೂರನ್ನ ಕೂಡ ನೀಡಲಾಗಿದೆ. ಇದೀಗ ಕೆಪಿಎಸ್ಸಿ ಅಧಿಕಾರಿ ದೂರಿನ ಮೇರೆಗೆ FIR ಕೂಡ ದಾಖಲಿಸಲಾಗಿದೆ. ಆಯ್ಕೆ ಪಟ್ಟಿ ನಾಪತ್ತೆ ಕುರಿತು ಕೆಪಿಎಸ್ಸಿ ಅಧಿಕಾರಿ ದೂರನ್ನ ಕೊಟ್ಟಿದ್ರು. ಆ ದೂರಿನ ಮೇರೆಗೆ ಇದೀಗ FIR ದಾಖಲಾಗಿದೆ. Vidhana Soudha ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋದು. ಕೊಳಗೇರಿ ಮಂಡಳಿ ಕಿರಿಯ ಎಂಜಿನಿಯರ್ ನೇಮಕಾತಿ ಆಯ್ಕೆ ಪಟ್ಟಿ ಇದು. ಇದನ್ನ 2016ರಲ್ಲಿ ನಡೆದಿದ್ದಂತ ಕಿರಿಯ ಇಂಜಿನಿಯರ್ ನೇಮಕಾತಿ ಪಟ್ಟಿ 2018ರಲ್ಲಿ ಕೆಪಿಎಸ್ಸಿಯಿಂದ ಹೆಚ್ಚುವರಿ ಆಯ್ಕೆ ಪಟ್ಟಿ ಪ್ರಕಟ ಕೂಡ ಆಗಿತ್ತು. ಇನ್ನು ಇದನ್ನ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿದ್ದಂತ ಅಭ್ಯರ್ಥಿಗಳು ಇದೀಗ ಆ ಪಟ್ಟಿಯೇ ನಾಪತ್ತೆಯಾಗಿದೆ. ಇದಕ್ಕಾಗಿ ಹುಡುಕಾಟ ಕೂಡ ನಡೀತಾ ಇದೆ. ಇದಾಗಲೇ ಕೆಪಿಎಸ್ಸಿ ಅಧಿಕಾರಿ ದೂರನ್ನ ಕೊಟ್ಟಿದ್ದಾರೆ. ಪಟ್ಟಿ ನಾಪತ್ತೆಯಾಗಿದ್ರೋ ಕುರಿತು ಇದೀಗ FIR ಕೂಡ ದಾಖಲಿಸಲಾಗಿದೆ. Vidhana Soudha ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ಜನವರಿ 22ನೇ ತಾರೀಕು ಕಾರ್ಯದರ್ಶಿ ಆಪ್ತ ಶಾಖೆಯಿಂದ ಕಡತ ಸ್ವೀಕಾರ ಆಗಿತ್ತು. ಆ ಬಳಿಕ ಕಡತ ನಾಪತ್ತೆ ಅನ್ನೋದಾಗಿ ಸ್ಟೇಷನ್ಗೆ ದೂರು ಹೋಗಿದೆ. ಕೆಪಿಎಸ್ಸಿಯ ಎಲ್ಲಾ ಶಾಖೆಗಳಲ್ಲೂ ಕೂಡ ಇದೀಗ ಕಡತಕ್ಕಾಗಿ ಶೋಧ ನಡೀತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್, ಲೈವ್ ನಲ್ಲಿ ಕನೆಕ್ಟ್ ಆಗ್ತಾ ಇದ್ದಾರೆ. ಜಗದೀಶ್, ಯಾವಾಗ ನಾಪತ್ತೆಯಾಗಿರೋದು, ಯಾವಾಗ ದೂರು ದಾಖಲಾಗಿದೆ, ಈಗ ಸಿಗ್ತಾ ಇರುವಂತಹ ಅಪ್ಡೇಟ್ಸ್ ಏನು ಅಂತ?
ಖಂಡಿತ ಚೈತ್ರ, ಯಾವ ರೀತಿಯಾದಂತಹ ಒಂದು ಭದ್ರತೆ ಕೆಪಿಸಿಸಿಯಲ್ಲಿ ಇದೆ ಅನ್ನುವಂಥ ಒಂದು ಅನುಮಾನಕ್ಕೆ ಈ ಪ್ರಕರಣ ಸಾಕ್ಷಿಯಾಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಡತ ನಾಪತ್ತೆ ಆದಂತಹ ಬಳಿಕವಾಗಿ ಸತತವಾಗಿ ಒಂದು ತಿಂಗಳ ಕಾಲ ಹುಡುಕಾಟವನ್ನ ನಡೆಸಲಾಗುತ್ತೆ. ಜೊತೆಗೆ ಕಡತ ಯಾರಿಗಾದ್ರೂ ಸಿಕ್ಕಿದ್ರೆ ಅದು ಶಾಖೆ ಎರಡಕ್ಕೆ ನೀಡಬೇಕು ಅಂತ ಹೇಳಿ ಕೂಡ ಒಂದು ಆದೇಶವನ್ನ ಮಾಡಲಾಗಿರುತ್ತೆ. ಆದ್ರೆ ಆ ಕಡತ ಎಲ್ಲೂ ಕೂಡ ಸಿಗೋದಿಲ್ಲ. ಅದಾದ ಬಳಿಕವಾಗಿ ಆಯೋಗದಿಂದ ಒಂದು ಉನ್ನತ ಮಟ್ಟದ ಒಂದು ಸಭೆಯನ್ನ ಮಾಡ್ತಾರೆ. ಈ ಸಭೆಯ ಬಳಿಕವಾಗಿ ಅಲ್ಲಿ ನಡೆಯುವಂತ ಒಂದಿಷ್ಟು ಚರ್ಚೆಯ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಆ ಕಡತ ಎಲ್ಲಿದೆ ಅನ್ನುವಂತ ನಿಟ್ಟಲ್ಲಿ ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ನಿಟ್ಟಲ್ಲಿ ಆ ಸಭೆಯಲ್ಲಿ ನಿರ್ಧಾರ ಮಾಡುತ್ತೆ. ಆದ್ರೆ ಎಲ್ಲೂ ಕೂಡ ಆ ಕಡತದ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಕುರುಹು ಸಿಗೋದಿಲ್ಲ. ಕೊನೆಗೆ ಇದನ್ನ ಕಾನೂನಾತ್ಮಕವಾಗಿ ಒಂದು ತನಿಖೆಯನ್ನ ನಡೆಸಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನ ಮಾಡಿ ಈಗಾಗಲೇ Vidhana Soudha ಪೊಲೀಸ್ ಠಾಣೆಗೆ ಒಂದು ದೂರನ್ನು ಕೂಡ ನೀಡಲಾಗಿರುವಂತದ್ದು. ಇನ್ನು ಈ ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ ಏನು ಕೆಪಿಸಿಸಿಯಿಂದ ಏನೊಂದು ನೇಮಕಾತಿ ಪಟ್ಟಿಯನ್ನ ಒಂದು ಬಿಡುಗಡೆ ಮಾಡಲಾಗಿರುತ್ತೆ. ಅಂದ್ರೆ ಕೊಳಗೇರಿ ಮಂಡಳಿಯ ಜೂನಿಯರ್ ಇಂಜಿನಿಯರಿಂಗ್ ನ ಒಂದು ಪ್ರಕ್ರಿಯೆಯನ್ನ 2016ರಲ್ಲಿ ಮಾಡಲಾಗಿರುತ್ತೆ. ಆ ಸಂದರ್ಭದಲ್ಲಿ ನೇಮಕಗೊಂಡಂತಹ ಒಂದಿಷ್ಟು ಜನರ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿರುತ್ತೆ. ಅದಕ್ಕೆ 2018ರಲ್ಲಿ ಹೆಚ್ಚುವರಿಯಾಗಿ ಒಂದಿಷ್ಟು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗಿರುತ್ತೆ. ಆ ಪಟ್ಟಿಯಲ್ಲಿ ಅದನ್ನು ಕೂಡ ಸೇರಿಸಲಾಗಿರುತ್ತೆ. ಇನ್ನು ಇದನ್ನ ಪ್ರಶ್ನಿಸಿ ಓರ್ವ ವ್ಯಕ್ತಿ ಹೈಕೋರ್ಟ್ಗೆ ಮೊರೆ ಹೋಗ್ತಾನೆ. ಅದಾದ ಬಳಿಕವಾಗಿ ಆ ಕೋರ್ಟ್ ಏನಿರುತ್ತೆ ಅದನ್ನ ಸಂಪೂರ್ಣವಾಗಿ ಒಂದು ಪರಿಶೀಲನೆಯನ್ನ ಮಾಡಿ ಅದೊಂದು ಆದೇಶವನ್ನ ಕೂಡ ನೀಡುತ್ತೆ. ಆದೇಶದ ಬಳಿಕವಾಗಿ ಆ ಪ್ರತಿ ಏನಿರುತ್ತೆ ಅಂದ್ರೆ ಹೊಸ ಅದರಲ್ಲಿ ಮಾರ್ಪಾಡು ಮಾಡಲಾದಂತಹ ಒಂದು ನೇಮಕ ಪಟ್ಟಿ ಏನಿರುತ್ತೆ ಅದನ್ನ ಶಾಖೆ 3ರಲ್ಲಿ ಭದ್ರವಾಗಿ ಕೂಡ ಇರಿಸಲಾಗಿರುತ್ತೆ. ಜನವರಿ 22ರಂದು ಏನು ಆ ಕಾರ್ಯದರ್ಶಿಗಳ ಆಪ್ತ ಆ ಶಾಖೆಯವರು ಅದನ್ನ ಸ್ವೀಕಾರ ಮಾಡ್ತಾರೆ. ಆ ಶಾಖೆ 3ರಿಂದ ಅದನ್ನ ಸ್ವೀಕಾರ ಬಳಿಕ ಆವಾಗಿ ಇದು ಈಗ ನಾಪತ್ತೆ ಆಗಿರುವಂತದ್ದು. ನಿಜಕ್ಕೂ ಕೂಡ ಅಲ್ಲಿ ಯಾರು ಎತ್ಕೊಂಡು ಹೋಗಿದ್ದಾರೆ, ಆ ನೇಮಕಾತಿ ಪಟ್ಟಿ ಏನಿದೆ ಅದು Missing ಆಗ್ಲಿಕ್ಕೆ ಕಾರಣ ಏನು, ಇದರ ಉದ್ದೇಶ ಏನಾಗಿತ್ತು ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಅದರಲ್ಲಿ ಯಾವ ರೀತಿಯಾದಂತಹ ಒಂದು ಭದ್ರತೆ ವ್ಯವಸ್ಥೆ ಇದೆ, ಈ ರೀತಿಯಾದಂತಹ ಒಂದು ಆದೇಶವಾದ ಬಳಿಕವಾಗಿ ಮಾರ್ಪಾಡಾದಂತಹ ಒಂದು ಪಟ್ಟಿ ಎಲ್ಲಿ ಮಿಸ್ ಆಗಿದೆ, ಇದರ ಲೂಪೋಲ್ಸ್ ಯಾವುದು, ಯಾರು ಯಾವ ಉದ್ದೇಶಕ್ಕಾಗಿ ಇದನ್ನ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂತಹ ಸಾಕಷ್ಟು ಅನುಮಾನಗಳು ಕೂಡ ಬರ್ತಾ ಇರುವಂತದ್ದು. ಮತ್ತೊಂದು ಕಡೆ ಕೆಪಿಸಿಸಿಯಲ್ಲಿ ಯಾವ ರೀತಿಯಾದಂತಹ ಒಂದು ಭದ್ರತಾ ವ್ಯವಸ್ಥೆ ಕೂಡ ಇದೆ ಅನ್ನುವಂತಹ ಒಂದು ಅನುಮಾನ ಕೂಡ ಮೂಡುವಂಥದ್ದು. ಸದ್ಯಕ್ಕೆ ಈ ಘಟನೆಯ ಸಂಬಂಧವಾಗಿ ಈಗಾಗಲೇ Vidhana Soudha ಪೊಲೀಸ್ ಠಾಣೆಯಲ್ಲಿ ಅಧಿಕಾರಿಗಳು ಅಂದ್ರೆ ಕೆಪಿಸಿಸಿಯ ಉನ್ನತ ಅಧಿಕಾರಿಗಳು ನೀಡಿರುವಂತಹ ಒಂದು ದೂರಿನ ಸಂಬಂಧವಾಗಿ ಒಂದು FIR ಅನ್ನ ಕೂಡ ಮಾಡ್ಕೊಳ್ಳಲಾಗಿರುವಂತದ್ದು. ಜೊತೆಗೆ ಈಗ ನಾಪತ್ತೆ ಆಗಿರುವಂತಹ ಆ ಪಟ್ಟಿ ಜೊತೆಗೆ ಯಾರು ಈ ರೀತಿಯಾಗಿ ಅದನ್ನ ಕದ್ಕೊಂಡು ಹೋಗಿದ್ದಾರೆ ಅಥವಾ ಅದನ್ನು ತೆಗೆದುಕೊಂಡು ಹೋಗಿದ್ದಾರೆ, ಯಾವ ಉದ್ದೇಶಕ್ಕಾಗಿ ಈ ರೀತಿಯಾದಂತಹ ಒಂದು ಕೃತ್ಯ ಎಸಗಲಾಗಿದೆ ಅನ್ನುವಂಥ ನಿಟ್ಟಲ್ಲಿ ಕೂಡ ಒಂದು ತನಿಖೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಚೈತ್ರ.
Thank you Jagadish ಡೀಟೇಲ್ಸ್ಗಾಗಿ.